Friends, welcome back to my YouTube channel. ಇದು ಬಂದು ಸೋಮವಾರದ ವ್ಲಾಗು. ಸೋಮವಾರ ಬಂದು ನಮಗೆ ವಾರ, ಹಾಗಾಗಿ ಬೆಳಗ್ಗೆ ಬೇಗ ಎದ್ದು ಕೆಲಸ ಎಲ್ಲ ಮುಗಿಸಿ ನನ್ನ ಮಗಳನ್ನ ಟ್ಯೂಷನ್ ಕರ್ಕೊಂಡೋಗ್ಬಿಟ್ಟು ನಾನು ಒಂದು ಹೇರ್ ಪ್ಯಾಕ್ ಮಾಡ್ಕೊಳ್ಳೋಣ ಅಂತೇಳಿ ನಿನ್ನೆ ಮೆಂತ್ಯ ಒಂದು ಸ್ಪೂನು ಮತ್ತು ಅಗಸೆ ಬೀಜ ಒಂದು ಸ್ಪೂನು ಎರಡನ್ನೂ ನೀರಲ್ಲಿ ನೆನೆಸಿಟ್ಟಿದ್ದೆ. ಅದ್ರ ಜೊತೆಗೆ ಈರುಳ್ಳಿ, ಆಲೋವೆರಾ, ಸ್ವಲ್ಪ ಕರ್ಬೇವಿನ ಸೊಪ್ಪು, ದಾಸವಾಳ ಎಲೆ ಇಷ್ಟನ್ನು ಮಿಕ್ಸ್ ಮಾಡಿ ಸೊ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಸೊ ಫಿಫ್ಟಿ ಡೇಸ್ಗೆ ಟ್ವೈಸ್ ಈ ಥರ ಹಾಕ್ಕೊಳ್ಳೋದ್ರಿಂದ ಸೊ ಕೂದಲು ಚೆನ್ನಾಗಿ ಬೆಳವಣಿಗೆ ಆಗುತ್ತೆ ಅಂತ ಹೇಳಿ ತುಂಬಾ ಚೆನ್ನಾಗಿರುತ್ತೆ ಹೇರ್ ಪ್ಯಾಕ್ ಇದು. ತುಂಬ ಯೂಸ್ಫುಲ್ ಇದೆ. ನಾನು ತುಂಬ ದಿನಗಳಿಂದ ಯೂಸ್ ಮಾಡ್ತಾಯಿದ್ದೀನಿ, ನನಗೆ ವರ್ತು ಯೂಸ್ ಆಗಿದೆ. ಸೊ ತೆಳ್ಳಗೆ ಅದನ್ನು ಚೆನ್ನಾಗಿ ನೀಟಾಗಿ ರುಬ್ಕೊಂಡಿದ್ರಿಂದ ಚೆನ್ನಾಗಾಯಿತು. ಇನ್ನು ಒಂದು ಒನ್ ಅವರ್ ಆದ್ರೂ ಕೂದಲಲ್ಲಿ ಅದಿರಬೇಕು. ಸೊ ಹಾಗಾಗಿ ತಿಂಡಿ ಮಾಡಿಕೊಂಡು ಆಮೇಲೆ ಸ್ನಾನ ಮಾಡ್ಕೊಳ್ಳೋಣ ಅಂತೇಳಿ ತಿಂಡಿಗೆ ಅಂತೇಳಿ ಮಸಾಲೆ ಅಕ್ಕಿ ರೊಟ್ಟಿ ಜೊತೆಗೆ ಚಟ್ನಿ. ಸೊ ತಿಂಡಿ ಮುಗಿಸ್ಕೊಂಡು ಸ್ನಾನ ಮಾಡಿ ನನ್ನೆಲ್ಲ ಕೆಲಸಗಳು ಮುಗಿಸ್ಕೊಂಡು ದೇವ್ರ ಪೂಜೆನೂ ಆಯಿತು. ಇನ್ನಿವತ್ತು ವಾರ ಆದ್ದರಿಂದ ದೇವಸ್ಥಾನಕ್ಕೆ ಹೋಗಬೇಕು, ಬಟ್ ಹತ್ತುವರೆಗೆ ಕ್ಲೋಸ್ ಮಾಡೋದ್ರಿಂದ ಹೋಗೋದಕ್ಕಾಗೋದಿಲ್ಲ. ಹಾಗಾಗಿ ಮನೇಲೇ ಹೇಗಿದ್ದರೂ ಪೂಜೆ ಆಗಿತ್ತು. ಇನ್ನು ಆಫೀಸ್ಗೆ ಹೋಗಿ ನಾಳೆ ಒಂದು ಬ್ಯಾಚ್ ಸ್ಟಾರ್ಟ್ ಆಗ್ತಾಯಿತ್ತು ನಮ್ಮದು I R D A batch. So ಅದ್ರ ಬಗ್ಗೆ ಎಲ್ಲ ಫಾಲೋಅಪ್ ಮಾಡಬೇಕಿತ್ತು. ಹಾಗಾಗಿ ಬೇಗ ಹೊರಡೋಣ ಅಂತೇಳಿ ಹೊರಟೆ. ಇನ್ನು ದೇವಸ್ಥಾನನೂ ಇರಲಿಲ್ವಲ್ಲ, ಸೊ ಹಾಗಾಗಿ ಡೈರೆಕ್ಟು ಆಫೀಸ್ಗೆ ಅಂತಲೇ ಹೊರಟೆ. ಇನ್ನು ಆಫೀಸಲ್ಲಿ ಇವತ್ತು ಸ್ವಲ್ಪ ಬಿಸಿಲಿತ್ತು ಬೆಳಗ್ಗೆನೆ. ಇನ್ನು ಆಫೀಸಲ್ಲಿ ನನ್ನ ಒಂದು ಫಾಲೋಪಿಂಗ್ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ಊಟಕ್ಕೆ ಅನ್ನ ಸಾರು, ಬಜ್ಜಿ, ಮಜ್ಜಿಗೆ ಹೋಟ್ಲಿಂದ ತರಿಸ್ಕೊಂಡಿದ್ದು, ಚೆನ್ನಾಗಿತ್ತು. ಇನ್ನು ಹೋಟ್ಲಲ್ಲಿದೆ ಊಟ ಮಾಡಿಕೊಂಡು ಜಾಸ್ತಿ ಏನು ಕೆಲಸ ಇರಲಿಲ್ಲ, ಎಲ್ಲ ಫಾಲೋಪಿಂಗ್ ಮುಗ್ದಿತ್ತು. ಸೊ ಮಾರ್ಕೆಟಲ್ಲಿ ಹೂ ಬೇಕು ಅಂತ ಕೇಳಿದರು ಅಂಥೇಳಿ ಮಾರ್ಕೆಟಿಗೆ ಬಂದೆ. ಸಾಮಾನ್ಯವಾಗಿ ಸೋಮವಾರ ಹೊತ್ತು ಮಾರ್ಕೆಟಲ್ಲಿ ಹೂ ಬುಕ್ ತೊಗೊಳ್ಳೋದ್ರಿಂದ ಸ್ವಲ್ಪ ಕಡಿಮೆ ಬೆಲೆ ಇರುತ್ತೆ. ಯಾಕಂದರೆ ಸೋಮವಾರ ಬೆಳಗ್ಗೆ ವಾರ ಮಾಡೋರೆಲ್ಲ ಭಾನುವಾರ ಶಾಪಿಂಗ್ ಮಾಡಿರ್ತಾರೆ. ಸೊ ಸೋಮವಾರ ಎಲ್ಲ ಬೆಳಗ್ಗೆನೇ ವಾರಗಳು ಮುಗಿಸ್ಕೊಂಡಿರ್ತಾರೆ. ಅಂದರೆ ಪೂಜೆಗಳು ದೇವಸ್ಥಾನದಲ್ಲಿರ್ಬೋದು, ಮನೇಲಿರ್ಬೋದು, ಎಲ್ಲರೂ ಬೆಳಗ್ಗೆನೇ ಆಲ್ಮೋಸ್ಟ್ ಪೂಜೆ ಮುಗಿಸೋದು. ಹಾಗಾಗಿ ಈವ್ನಿಂಗ್ ಟೈಮಲ್ಲಿ ಹೂಗಳ ರೇಟು ಕಡಿಮೆ ಇರುತ್ತೆ, ಜೊತೆಗೆ ಫ್ರೆಶ್ಶಾಗಿ ಚೆನ್ನಾಗಿ ಬಂದಿರುತ್ತೆ ಅಂಥೇಳಿ. ಸೊ ನಾನು ಹೂಗಳು ಬೇಕಿತ್ತು, ಸೊ ಬಿಡಿ ಹೂಗಳನ್ನ ತೊಗೊಂಡೆ. ಇನ್ನು ಅಲ್ಲಿಂದ ಮುಗಿಸ್ಕೊಂಡು ಆರ್ ಎನ್ ಫ್ಯಾಷನಿಗೆ ಬಂದೆ. ತುಂಬ ಸ್ಟಾಕ್ಗಳೆಲ್ಲ ಪೂರ್ತಿ ಖಾಲಿ ಆಗಿದೆ, ಚೆನ್ನಾಗಿ ಒಳ್ಳೊಳ್ಳೆ ಡ್ರೆಸ್ಗಳೆಲ್ಲ ಹೋಗಿದೆ. ಇನ್ನು ಅಲ್ಲೇ ಎಲ್ರಿಗೂ ಅಂತೇಳಿ ಗೋಬಿ ತರಿಸಿದ್ರು. ಗೋಬಿ ಅಂತೂ ಸಖತ್ತಾಗಿತ್ತು. ಇನ್ನು ಗೋಬಿ ತಿನ್ಕೊಂಡು ಇನ್ನು ಹೊಸ ಹೊಸ ಸ್ಟಾಕ್ಗಳು ನೆಕ್ಸ್ಟ್ ಹಬ್ಬಕ್ಕೆ ಯಾವುದೆಲ್ಲ ತರಬೇಕು, ಯಾವ್ದು ತಂದರೆ ಎಲ್ಲ ಯೂಸ್ ಆಗುತ್ತೆ ಅನ್ನೋದೆಲ್ಲ ಮಾತಾ ಮಾತಾಡ್ತಾ ಇದ್ವಿ. ಅದಾದಮೇಲೆ ನೆಕ್ಸ್ಟ್ ಇನ್ನು ಹಬ್ಬ ಇದೆ, ಅಂದರೆ ಮಾರಿ ಹಬ್ಬ ಇದೆ, ಶಿವರಾತ್ರಿ ಹಬ್ಬ ಇದೆ. ಸೊ ಅದಕ್ಕೆಲ್ಲ ಒಳ್ಳೆ ಸ್ಟಾಕ್ ತಂದರೆ ಖಾಲಿ ಆಗುತ್ತೆ ಅಂತ ಅಂದ್ಕೊಂಡು ಇನ್ನು ನಾನು ಮನೆಗೆ ಬಂದೆ. ಇನ್ನು ಇದು ಬಂದು ಮತ್ತೆ next day vlog continue vlog ಮಾಡ್ತಾಯಿದ್ದೀನಿ. ಇನ್ನು ನೆಕ್ಸ್ಟ್ ಡೇ ಬಂದು ಮಂಗಳವಾರ.
ಸೊ ಇವತ್ತು ನಮಗೆ I R D A batch start ಆಗೋ ದಿನ, ಹಾಗಾಗಿ ಬೇಗ ಬೇಗ ಎಲ್ಲ ಕೆಲಸ ಮುಗಿಸಿ ಅಂತೇಳಿ ಪುಳಿಯೋಗರೆ ರೆಡಿ ಇತ್ತು. ಪುಳಿಯೋಗರೆ ಗೊಜ್ಜು ಮನೆಯಲ್ಲೇ ಇತ್ತು, ಅದನ್ನೇ ಸ್ವಲ್ಪ ಒಗ್ಗರಣೆ ಮಾಡಿ ಬಿಸಿ ಅನ್ನ ಮಾಡಿ ಕಲಿಸ್ಕೊಟ್ಟೆ. ನನ್ನ ಮಗಳಿಗೆ ಬಾಕ್ಸ್ಗೂ ಬೇಕು ಅಂತ ಕೇಳಿದ್ಲು ಅಂತೇಳಿ ಅದನ್ನೇ ಹಾಕ್ಕೊಟ್ಟೆ. ಇನ್ನು ತಿಂಡಿ ಎಲ್ಲ ಮುಗಿಸ್ಕೊಂಡು ನಾನು ರೆಡಿಯಾಗಿ ಹೊರಡೋಣ ಅಂಥೇಳಿ ಹೊರಟೆ. ಇವತ್ತು ಸಿಂಪಲಾಗಿ ಪೂಜೆ ಆಯಿತು, ಮನೇಲೇ ತಿಂಡಿ ಮುಗಿಸ್ಕೊಂಡು ಬಾಕ್ಸ್ಗೂ ನಾನು ಕೂಡ ತೊಗೊಂಡು ಸೊ ಆಫೀಸ್ಗೆ ಹೊರಟೆ. ಇವತ್ತು ಸ್ವಲ್ಪ ಬೇಗ ಆಫೀಸ್ಗೆ, ಯಾಕೆಂದರೆ ಎಲ್ಲರೂ ಬ್ಯಾಚಿಗೆ ಬರಬೇಕಿತ್ತಲ್ವ. ಸೊ ಎಲ್ಲರಿಗೂ ಯಾರೆಲ್ಲ ಬರ್ತಾ ಇದ್ದಾರೆ ಅವರೆಲ್ರಿಗೂ ಒಂದು ಫಾಲೋಅಪ್ ಮಾಡಬೇಕಿತ್ತು. ಸೊ ಹಾಗಾಗಿ ಒಂದು ಫಾಲೋಅಪ್ಪು ಮಾಡೋಣ ಅಂಥೇಳಿ ಬಂದೆ ಬೇಗನೆ. ಮನೇಲಿ ಟೈಮ್ ಆಗಲಿಲ್ಲ ಫಾಲೋಅಪ್ ಮಾಡೋದಕ್ಕೆ ಅಂಥೇಳಿ. ಇನ್ನು ಇಲ್ಲಿ ಆಲ್ಮೋಸ್ಟು ಬರೋರು ಬಂದಿದ್ದಾರೆ, ಒಂದು ಹತ್ತನ್ನೆರಡು ಜನ ಆಲ್ರೆಡಿ ಬಂದು ಕೂತಿದ್ದಾರೆ. ಸೊ ಹಂಗಾದರೆ ಇವತ್ತು ಈ ಸಲ ಒಂದು ಫೋರ್ಟಿ ಮೆಂಬರ್ಸ್ವರೆಗೂ ಬರ್ಬೋದು ಅಂತ ಅಂದ್ಕೊಂಡಿದ್ದೀವಿ. ಇನ್ನು ಬರೋರಿಗೆಲ್ಲರಿಗೂ ವೆಲ್ಕಮಿಂಗ್ ಅಂತೇಳಿ ರೋಸು ಸಾಮಾನ್ಯವಾಗಿ ನಾವು ಪ್ರತಿ ಸಲ ಬ್ಯಾಚ್ ಸ್ಟಾರ್ಟ್ ಮಾಡಬೇಕಾದ್ರೂ ಕೂಡ ಕೊಡ್ತೀವಿ. ಸೊ ರೆಡಿ ಇದೆ, ಲೈಟ್ ಮ್ಯೂಸಿಕ್ ಆನ್ ಇದೆ. ಸುಮಾರು ಒಂದು ಟ್ವೆಂಟಿ ಫೈವ್ ಟ್ವೆಂಟಿ ಏಯ್ಟ್ ಮೆಂಬರ್ಸ್ವರೆಗೂ ಬಂದಿದ್ದಾರೆ. ಇನ್ನೂ ಬರ್ತಾರೆ ಅಂತ ಅಂದ್ಕೊಂಡಿದ್ದೀವಿ. ಇನ್ನು ಬರೋರೆಲ್ಲ ಬರಲಿ ಅಂತೇಳಿ ಎಲ್ಲ ಕೂರಿಸಿ ನಾವು ಬ್ಯಾಚ್ ಸ್ಟಾರ್ಟ್ ಮಾಡಿದ್ವಿ. ಇನ್ನು ಮಧ್ಯಾಹ್ನ ಊಟ ಕೂಡ ಬಂತು. ಮಧ್ಯಾಹ್ನ ಊಟಕ್ಕೆ ಸಿಂಪಲಾಗಿ ಎಲ್ಲ ಮೆಸ್ಸಲ್ಲಿ ನಾವು ಆರ್ಡ್ರ್ ಮಾಡೋದ್ರಿಂದ ಫ್ರೆಶ್ಶಾಗಿ ಒಳ್ಳೆ ಅನ್ನ ಸಾರು, ಚಪಾತಿ, ಪಲ್ಯ, ರಸಮ್ಮು, ಮಜ್ಜಿಗೆ ಎಲ್ಲ ಒಳ್ಳೆ ಊಟ ಬಂತು. ಇನ್ನು ನಾನು ಕೂಡ ಊಟ ಮುಗಿಸ್ಕೊಂಡು ಬಾಕ್ಸ್ ತೊಗೊಂಡೋಗಿದ್ದೆ. ಸೊ ಊಟ ಮುಗಿಸ್ಕೊಂಡು ನನ್ನ ಮಗಳಿಗೆ ಅವಳದು ಒಂದು ಸೆಂಡ್ ಆಫ್ಗೆ ಡ್ರೆಸ್ ನೋಡೋಣ ಅಂತ ಬಂದೆ. ಇದು ಸುಮಂಗಲಿದು ಇನ್ನೊಂದು ಬ್ರ್ಯಾಂಚು. ಸೊ ಈ ಡ್ರೆಸ್ಸು ತುಂಬ ಚೆನ್ನಾಗಿದೆ, ಇಷ್ಟ ಆಯಿತು. ಇನ್ನೂ ಬೇರೆ ಬೇರೆ ವೆರೈಟೀಸ್ ಡ್ರೆಸ್ಗಳಿದೆ ಅಂತ ಹೇಳ್ತಾಯಿದ್ರು, ನೋಡೋಣ ಅಂತೇಳಿ ಬಂದೆ. ಹೌದು, ಅವ್ರು ಹೇಳ್ದಂಗೆ ತುಂಬ ವೆರೈಟೀಸ್ ಡ್ರೆಸ್ಗಳು ಹೊಸ್ದಾಗಿ ಬಂದಿದೆ. ನನಗೂ ನೋಡಿದ ತಕ್ಷಣ ತುಂಬ ಇಷ್ಟ ಆಯಿತು. ಇದು ಫಸ್ಟ್ ಫ್ಲೋರಲ್ಲಿ, ಇನ್ನು ಸೆಕೆಂಡ್ ಫ್ಲೋರಲ್ಲಿ ಕೂಡ ತುಂಬ ಸ್ಯಾರೀಸ್ಗಳೆಲ್ಲ ಇದೆ ಅಂದರು. ನನಗೇನೋ ಸ್ಯಾರೀಸ್ ಎಲ್ಲ ಏನು ಬೇಕಾಗಿರಲಿಲ್ಲ. ಸೊ ಹಾಗಾಗಿ ಡ್ರೆಸ್ಗಳೇ ನೋಡೋಣ ಅಂತ ಬಂದೆ. ನೋಡಿ, ಇದು ಪ್ಲೈನ್ ಸ್ಯಾರಿಗೆ ವಿತ್ ರೆಡಿಮೇಡ್ ಬ್ಲೌಸು ಸಖತ್ತಾಗಿದೆ. ಸ್ಯಾರೀಸು ಪ್ಲೈನ್ ಸ್ಯಾರೀಸ್ ಇದೆ, ಡಿಸೈನ್ಸ್ ಸ್ಯಾರೀಸ್ ಇದೆ. ಅದನ್ನು ಬಿಟ್ಟು ಇಲ್ಲೂ ಕೂಡ ಎಲ್ಲ ಥರ ಟಾಪ್ಗಳಿಟ್ಟಿದ್ದಾರೆ, ಜೊತೆಗೆ ರೆಡಿಮೇಡ್ ಡ್ರೆಸ್ಗಳಿಟ್ಟಿದ್ದಾರೆ. ಮೊದಲಿಗಿಂತ ಇನ್ನೂ ಚೆನ್ನಾಗಿ ಎಲ್ಲ ರೆಡಿ ಮಾಡಿದ್ದಾರೆ. ನೋಡಿ, ಡ್ರೆಸ್ಗಳು ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಕಲರ್ ವೈಸಲ್ಲೂ ಸಖತ್ತಾಗಿದೆ, ಡಿಸೈನ್ ವೇರು ಇದೆ. ಈ ಡ್ರೆಸ್ಸು ಕೂಡ ತುಂಬ ಇಷ್ಟ ಆಯಿತು ನನಗೆ. ಇದನ್ನೇ ತೊಗೊಳ್ಳೋಣ ಅಂತ ನೋಡಿದೆ, ಬಟ್ ಇದು ಸೈಜು ಸಿಗಲಿಲ್ಲ. ಇನ್ನು ಅದಾದಮೇಲೆ ಬೇರೆ ಯಾವ್ದಾದ್ರು ಪ್ಯಾಟ್ರನ್ ಸಿಗ್ಬೋದಾ ಅಂತೇಳಿ ಚೆಕ್ ಮಾಡಿದೆ, ಯಾವುದೂ ಸಿಗಲಿಲ್ಲ. ಇನ್ನು ಸರಿ ಲೇಟಾಗುತ್ತೆ ಅಂತೇಳಿ ಮನೆಗೆ ಬಂದೆ. ಇನ್ನು ನನ್ನ ಮಗಳು ಮನೆಗೆ ಬಂದಮೇಲೆ ಮ್ಯಾಗಿ ಬೇಕು ಅಂತ ಕೇಳಿದ್ಲು. ಸೊ ಮೊಟ್ಟೆ ಹಾಕಿ ಮ್ಯಾಗಿ ಮಾಡಿದ್ರೆ ಸಖತ್ತಾಗಿರುತ್ತೆ, ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಸೊ ನಾನು ಯಾವಾಗಲೂ ಹೀಗೆ ಮಾಡೋದು. ಸೊ ಫಸ್ಟಿಗೆ ನಾನು ಇಲ್ಲಿ ಮೂರು ಮೊಟ್ಟೆ ಹಾಕ್ಕೊಂಡಿದ್ದೀನಿ. ಮೂರು ಮೊಟ್ಟೆಗೆ ಸ್ವಲ್ಪ ಉಪ್ಪು, ಸ್ವಲ್ಪ ಪೆಪ್ಪರು, ಸ್ವಲ್ಪ ಚಿಲ್ಲಿ ಪೌಡ್ರು ಇಷ್ಟನ್ನೂ ನಾನು ಮಿಕ್ಸ್ ಮಾಡಿ ಸ್ವಲ್ಪ ಒಂದು ಎರಡು ಮೂರು ಸ್ಪೂನ್ ಎಣ್ಣೆ ಹಾಕಿ ಅದರಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದರಲ್ಲಿ ಫುಲ್ ಫ್ರೈ ಆಗಬಾರ್ದು, ಅರ್ಧ ಬತ್ತಂ ಫ್ರೈ ಆದರೂ ಸಾಕು. ಇದ್ರ ಜೊತೆಗೆ ಒಂದು ಈರುಳ್ಳಿ ಹಾಕ್ಕೊಂಡ್ರೆ ಇನ್ನೂ ಟೇಸ್ಟ್ ಇರುತ್ತೆ.
ಇನ್ನು ಇದನ್ನೆಲ್ಲ ಚೆನ್ನಾಗಿ ಹುರಿದು ನಾವು ಎತ್ತಿ ಸಪ್ರೇಟಾಗಿ ಎತ್ತಿಟ್ಕೋಬೇಕು ನೋಡಿ ಈ ಥರ. ಯಾಕೆಂದರೆ ಅದು ಮಿಕ್ಸಾಗಿ ಒಳ್ಳೆ ನೀರಲ್ಲೇ ಮಿಕ್ಸ್ ಮಾಡಿಬಿಟ್ರೆ ನಾವು ಅದು ಟೇಸ್ಟ್ ಹೊರ್ಟೋಗುತ್ತೆ ಅಂಥೇಳಿ. ಇನ್ನು ಅದೆಲ್ಲ ಆದಮೇಲೆ ಬೀನಿಸು, ಕ್ಯಾರೆಟು, ಒಂದು ಈರುಳ್ಳಿನ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಒಂದು ಎರಡು ಮೂರು ಗ್ಲಾಸು ನೀರು ಹಾಕಿ, ಸೊ ಪೂರ್ತಿ ಮ್ಯಾಗಿ ಪೌಡ್ರು, ಸ್ವಲ್ಪ ಸಾಲ್ಟು, ಚಿಲ್ಲಿ ಪೌಡ್ರು. ಸೊ ನನ್ನ ಮಗಳಾದರೆ ಚೀಸು, ಬಟರು, ಸಾಸು ಎಲ್ಲ ಏನೇನೋ ಹಾಕೋ ತಿಂತಾರೆ. ನನಗೆ ಅದೆಲ್ಲ ಇಷ್ಟ ಆಗಲ್ಲ, ಬಟ್ ಇದೇ ಸಾಕು. ಇನ್ನು ಅದೆಲ್ಲ ಹಾಕಿ ಇನ್ನೇನು ಅರ್ಧ ಬೆಂದಿದೆ ಅಂದಾಗ ಏನು ನಾವು ಮೊಟ್ಟೆ ಹುರಿದಿಟ್ಕೊಂಡಿದ್ವಿ ಅದನ್ನು ಆ್ಯಡ್ ಮಾಡಿದ್ರೆ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಸೊ ಜಾಸ್ತಿ ಮ್ಯಾಗಿನ ತಿನ್ನಬಾರ್ದು, ಯಾವಾಗಲಾದ್ರು ಒಂದು ಸಲ ಮಾಡ್ಕೊಂಡು ತಿಂದರೆ ಬೆಸ್ಟು. ಅದು ಜಾಸ್ತಿ ಜೀರ್ಣ ಆಗಲ್ಲ ಅಂತಾರೆ, ಮಕ್ಳಿಗಂತೂ ತುಂಬಾ ಇಷ್ಟ. ಅದರಲ್ಲೂ ಈ ಥರ ಮಾಡಿಕೊಟ್ರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಸೊ ನನಗೂ ಕೂಡ ಯಾವಾಗಲಾದ್ರು ಒಂದು ಸಲ ಈ ಥರ ಮ್ಯಾಗಿ ತಿನ್ನೋದಕ್ಕೆ ತುಂಬಾ ಇಷ್ಟ. ಅದರಲ್ಲೂ ಮನೇಲೇ ಮಾಡ್ಕೊಂಡು ತಿಂದ್ರಂತೂ ಇನ್ನೂ ಒಳ್ಳೆಯದು, ಕಲರ್ಫುಲ್ಲಾಗಿ ಚೆನ್ನಾಗಿದೆ. ಇನ್ನು ಇಬ್ಬರು ಮ್ಯಾಗಿ ತಿಂದ್ಕೊಂಡು ಒಂದೊಂದು ಲೋಟ ಕಾಫಿ ಕುಟ್ಕೊಂಡು, ಅವಳು ಎಲ್ಲ ಸ್ವಲ್ಪ ಓದ್ಕೋಬೇಕಿತ್ತು ಅಂತ ಓದ್ಕೋತಾ ಇದ್ಲು. ಇನ್ನು ಮತ್ತೆ ರಾತ್ರಿ ಊಟಕ್ಕೆ ಅಂತೇಳಿ ಮುದ್ದೆ, ಬಿಸಿ ಬಿಸಿ ಅನ್ನ, ಅದ್ರ ಜೊತೆಗೆ ಸೀಸನ್ ಸ್ಪೆಷಲ್ಲು ಸಾರು, ಅವರೆಕಾಳು ಸಾರು. ಇದು ಸೀಸನಲ್ಲೇ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ ಸಖತ್ತಾಗಿರುತ್ತೆ.